ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಸಮಾಜಶಾಸ್ತ್ರದಲ್ಲಿ ಘಟಕ 19ರನ್ನು ನೋಡುವ. ಇದು ಬ್ಲಾಕ್ 4ರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ, ಅನುವಂಶಿಕತೆ. ಆಮೇಲೆ ಅದರಲ್ಲಿ ಪರಿಸರ ಕೂಡ ಬರ್ತದೆ. ನಾವು ಈಗಾಗಲೇ ಬ್ಲಾಕ್ 4ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಸ್ತರವಿನ್ಯಾಸದ ಸಿದ್ಧಾಂತಗಳನ್ನು ತಿಳ್ಕೊಂಡಿದ್ದೇವೆ. ಸಾಮಾಜಿಕ ಸ್ತರವಿನ್ಯಾಸಗಳಲ್ಲಿ ಅದರ ಲಕ್ಷಣಗಳು, ಬಗೆಗಳು ಮತ್ತು ಕಾರ್ಯಗಳು ಮೂರು ಕೂಡ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಅದನ್ನೆಲ್ಲ ನೀವು ಓದದೇ ಇರಬೇಡಿ, ಅದನ್ನು ಓದ್ಕೊಳ್ಳಿ. ಸಾಮಾಜಿಕ ಸ್ತರವಿನ್ಯಾಸದ ಬಗ್ಗೆ ನಾನು ಹಳೆಯ ವಿಡಿಯೋದಲ್ಲಿ ಸರಿಯಾಗಿ ತಿಳಿಸಿದ್ದೇನೆ. ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳನ್ನು ತಿಳ್ಕೊಳ್ಳಿ, ಅದರ ಬಗೆಗಳನ್ನು ತಿಳ್ಕೊಳ್ಳಿ, ಅದರ ಕಾರ್ಯಗಳು ಮೂರು ಕೂಡ ತುಂಬಾ ಇಂಪಾರ್ಟೆಂಟ್. ಅದು ಪಾಯಿಂಟ್ಸ್ ರೀತಿಯಲ್ಲೇ ಇರೋದ್ರಿಂದ ಅದನ್ನು ಆರಾಮದಲ್ಲಿ ಓದ್ಕೊಳ್ಬೋದು, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಅದಾದ ನಂತರ ಸ್ತರವಿನ್ಯಾಸದ ಸಿದ್ಧಾಂತಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ ಆಗಿದೆ. ಅದನ್ನೆರಡನ್ನು ಕೂಡ ನಾನು ಈಗಾಗಲೇ ಮಾಡಿದ್ದೇನೆ. ಇನ್ನು ನಮಗೆ ಇದರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಅನುವಂಶಿಕತೆ ಮತ್ತು ಅಪವರ್ತನೆ, ಅಪವರ್ತನೆ ಮತ್ತು ಅನುವರ್ತನೆ ಕೂಡ ಇಂಪಾರ್ಟೆಂಟ್. ಸಾಮಾಜಿಕ ನಿಯಂತ್ರಣ ಕೂಡ ಬರುವಂಥದ್ದೇ. ಅನುವಂಶಿಕತೆ ಮತ್ತು ಪರಿಸರ. ಇವತ್ತು ನಾವು ಅನುವಂಶಿಕತೆಯ ಪಾಠವನ್ನು ನೋಡ್ತಾ ಹೋಗುವ. ನಾನು ಸಾಧ್ಯ ಆದಷ್ಟು ವಿವರಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸ್ವಲ್ಪ ಸ್ವಲ್ಪ ವಿಷಯ ನಿಮಗೆ ಗೊತ್ತಾಗಿದ್ದರೆ ಅದನ್ನು ನಿಮಗೆ ಬರ್ಕೊಂಡು ಹೋಗಲಿಕ್ಕಾಗ್ತದೆ. ಈಗ ಅನುವಂಶಿಕತೆ ಪಾಠ 321ರ ಪುಟದಲ್ಲಿದೆ ನೋಡಿ, ಅನುವಂಶಿಕತೆ. ಮೊದಲಿಗೆ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಅನುವಂಶಿಕತೆ ಅಂದರೆ ಏನು, ಅನುವಂಶಿಕತೆಯ ಅರ್ಥವನ್ನು ನಾವು ಬರೀಬೇಕಾಗ್ತದೆ. ಅನುವಂಶಿಕತೆ ಅಂದರೆ ಏನು? ಅನುವಂಶಿಕತೆ ಅಂದರೆ ನಾವು ತಳಿ ಅಂತ ಹೇಳ್ತೇವೆ. ಅಂದರೆ ನಮ್ಮದೇ ಒಂದು ತಳಿ, ವಂಶಪಾರಂಪರಿಕವಾಗಿ ತನ್ನ ಹೆತ್ತವರಿಂದ ಬಂದಂತಹ ಲಕ್ಷಣಗಳೇ ಅನುವಂಶಿಕತೆ. ಅಂದರೆ ಸುಲಭದಲ್ಲಿ ಅರ್ಥವಾಗಬೇಕಾದ್ರೆ ಈಗ ನಾವು ಹೇಳ್ತೇವೆ, ನಾವು ಅಪ್ಪನ ಹಾಗೆ ಇದ್ದೇವೆ, ಅಮ್ಮನ ಹಾಗೆ ಇದ್ದೇವೆ. ನಾವು ಬೇರೆಯವರಿಗೆ ಹೇಳಬೇಕಾದ್ರೆ ಅವಳು ನೋಡಲಿಕ್ಕೆ ಅವಳ ಅಜ್ಜಿಯ ಹಾಗೆ ಇದ್ದಾಳೆ ಎನ್ನುವಂಥ ಒಂದು ಲಕ್ಷಣಗಳನ್ನು ನಾವು ತಿಳಿಸ್ತೇವೆ ಅಲ್ವ, ಅದುವೇ ಅನುವಂಶಿಕತೆ. ಅದು ಎಲ್ಲ ರೀತಿಯ ಲಕ್ಷಣಗಳಾಗಿರ್ಬೋದು, ಒಂದು ಮಾಡುವ ಕೆಲಸಗಳಿರ್ಬೋದು, ನಡೆಯುವಂಥ ರೀತಿ ಇರ್ಬೋದು, ಹೇಳುವಂಥ ಧಾಟಿಗಳಿರ್ಬೋದು, ಅದೆಲ್ಲ ಕೂಡ ನಮಗೆ ಬಂದಿರುವಂಥದ್ದು ನಮ್ಮ ಹಿರಿಯರಿಂದ, ನಮ್ಮ ಅನುವಂಶಿಕವಾಗಿ ಅದು ಬಂದಿರುವಂಥದ್ದು, ವಂಶ ಪಾರಂಪರಿಕವಾಗಿ ಬಂದಿರುವಂತಹ ಲಕ್ಷಣಗಳಾಗಿದೆ ಅಂತ ಹೇಳ್ತಾರೆ. ಆದ್ದರಿಂದ ಅನುವಂಶಿಕತೆ ಅಂದರೆ ನಮ್ಮ ವಂಶ ಪಾರಂಪರಿಕವಾಗಿ ಬಂದಿರುವಂತಹ ಲಕ್ಷಣಗಳನ್ನೇ ಅನುವಂಶಿಕತೆ ಅಂತ ಹೇಳುವಂಥದ್ದು.
ವಂಶಪಾರಂಪರಿಕವಾಗಿ ತನ್ನ ಹೆತ್ತವರಿಂದ ಬಂದಂತಹ ಗುಣಲಕ್ಷಣಗಳನ್ನೇ ಅನುವಂಶಿಕತೆ ಎನ್ನುವಂಥದ್ದು. ಇಂತಹ ಗುಣಲಕ್ಷಣಗಳು ತಂದೆ ತಾಯಂದಿರಿಂದ ಮಕ್ಕಳಿಗೆ ಹೇಗೆ ವರ್ಗಾವಣೆಗೊಳ್ಳುತ್ತದೆ ಎಂಬುದನ್ನು ಅನುವಂಶಿಕತೆಯಲ್ಲಿ ತಿಳಿಸಲಾಗಿದೆ. ಅನುವಂಶಿಕತೆಯು ವ್ಯಕ್ತಿಗಳು ತಮ್ಮ ಹೆತ್ತವರನ್ನು, ಪೂರ್ವಜರನ್ನು ಮತ್ತು ಸಂಬಂಧಿಕರನ್ನು ಹೋಲುವ ಗುಣ ಇದೆಯಲ್ಲ, ಆ ಒಂದು ಎಲ್ಲ ರೀತಿಯ ಗುಣ ಸ್ನೇಹಿತರೆ. ಅಂದರೆ ಈಗ ಒಂದು ಮಾಡುವಂತಹ ಕೆಲಸ, ಆಮೇಲೆ ನಾವು ಮಾತನಾಡುವಂತಹ ಒಂದು ರೀತಿ, ಆಮೇಲೆ ಒಂದು ಅವರ ಎಲ್ಲ ರೀತಿಯ ಲಕ್ಷಣಗಳನ್ನು ಕೂಡ ನಾವು ಹೇಳುವಂಥದ್ದಾಗಿದೆ ಇಲ್ಲಿ. ಆ ಒಂದು ಹೋಲಿಕೆ ಬರುವಂಥದ್ದು ಹೆತ್ತವರ ಗುಣಲಕ್ಷಣಗಳು ಮಕ್ಕಳಿಗೆ ವರ್ಗಾವಣೆಗೊಳ್ಳುವುದರ ಮೂಲಕ ಬರುವಂಥದ್ದನ್ನು ಅನುವಂಶಿಕತೆ ಅಂತ ಹೇಳುವಂಥದ್ದು. ಈ ಅನುವಂಶಿಕತೆಯ ಬಗ್ಗೆ ಹೇಳ್ತಾ ಹೋದರೆ ಇದರಲ್ಲಿ ಪಾಯಿಂಟ್ಸ್ ಅಂತ ಇಲ್ಲ. ಯಾವ ರೀತಿ ಅನುವಂಶಿಕತೆ ಬರ್ತದೆ ಎಂಬುವಂಥದ್ದನ್ನು ಇಲ್ಲಿ ಸ್ವಲ್ಪ ಕೊಟ್ಟಿದ್ದಾರೆ. ನಾನು ನಿಮಗೆ ಅದರಲ್ಲಿರುವಂಥದ್ದನ್ನು ಸ್ವಲ್ಪ ಸ್ವಲ್ಪ ಹೇಳ್ತಾ ಹೋಗ್ತೇನೆ, ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಸಮಯಾವಕಾಶ ಇದ್ದರೆ ಇದನ್ನೊಮ್ಮೆ ಸಂಪೂರ್ಣವಾಗಿ ಓದ್ಕೊಳ್ಳಿ ಸ್ನೇಹಿತರೆ. ಪುಟ ಸಂಖ್ಯೆ 324ರಲ್ಲಿ ಅನುವಂಶಿಕತೆಯ ಬಗ್ಗೆ ಇರುವಂಥದ್ದು. ನಾನು ಇದರಲ್ಲಿರುವಂಥದ್ದನ್ನು ಓದ್ತಾ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅನುವಂಶಿಕತೆಯು ಒಂದು ಜೈವಿಕ ಸ್ವರೂಪದ ಪ್ರಕ್ರಿಯೆಯಾಗಿದೆ. ಅಂದರೆ ಒಂದು ಜೈವಿಕವಾಗಿ ಆಗುವಂತಹ ಒಂದು ಕ್ರಿಯೆ ಸ್ನೇಹಿತರೆ. ಅದು ಯಾರೂ ಮಾಡುವಂಥದ್ದಲ್ಲ, ಅಥವಾ ಪ್ರಾಕ್ಟಿಕಲ್ ಆಗಿ ಅಂದರೆ ಒಂದು ಪ್ರಯೋಗಶಾಲೆಯಲ್ಲಿ ಮಾಡುವಂಥದ್ದಲ್ಲ. ಅದು ಒಂದು ಜೈವಿಕ ಸ್ವರೂಪದ ಒಂದು ಪ್ರಕ್ರಿಯೆ. ಸ್ತ್ರೀ ಪುರುಷರ ಕೂಡುವಿಕೆಯಿಂದಾಗಿ ಪುರುಷನ ಶುಕ್ಲಾಣು ಅಂದರೆ ಸ್ಪರ್ಮ್ ಅಂತ ಹೇಳ್ತಾರಲ್ಲ, ಸ್ತ್ರೀಯರ ಅಂಡಾಣುವಿನೊಂದಿಗೆ ಸೇರಿ ಗರ್ಭಧಾರಣೆಯಾಗುವುದು. ಇದು ಮುಂದೆ ಪ್ರತ್ಯೇಕ ಜೀವಿಯಾಗಿ ರೂಪುಗೊಳ್ಳುವ ಒಂದು ಪ್ರಪ್ರಥಮ ಏಕಜೀವಕೋಶವಾಗಿದೆ. ನಾನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸರಿಯಾಗಿ ನಿಮ್ಮ ತಲೆಯಲ್ಲಿ ಆ ವಿಷಯಗಳು ಇದ್ದರೆ ಅದನ್ನು ವಿವರಿಸ್ತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಅನುವಂಶಿಕತೆಯ ಬಗ್ಗೆ ಅವರು ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳಿದರೆ ಸಂಪೂರ್ಣವಾಗಿ ಈ ಅನುವಂಶಿಕತೆಯ ಪ್ರಕ್ರಿಯೆಯನ್ನು ವಿವರಿಸಬೇಕಾಗ್ತದೆ. ಆರಂಭದಿಂದ ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳ್ತಾ ಹೋಗಿ. ಅನುವಂಶಿಕತೆಯು ಒಂದು ಜೈವಿಕ ಸ್ವರೂಪದ ಪ್ರಕ್ರಿಯೆಯಾಗಿದೆ. ಸ್ತ್ರೀ ಪುರುಷರ ಕೂಡುವಿಕೆಯಿಂದಾಗಿ ಪುರುಷನ ಶುಕ್ಲಾಣು ಸ್ತ್ರೀಯರ ಅಂಡಾಣುವಿನೊಂದಿಗೆ ಸೇರಿ ಗರ್ಭಧಾರಣೆಯಾಗುವುದು. ಇದು ಮುಂದೆ ಪ್ರತ್ಯೇಕ ಜೀವಿಯಾಗಿ ರೂಪುಗೊಳ್ಳುವ ಒಂದು ಪ್ರಪ್ರಥಮ ಏಕಜೀವಕೋಶವಾಗಿದೆ.
ಇದನ್ನು ಯುಗ್ಮ ಜೀವಾಣು ಎಂದಲೂ ಕರೆಯುತ್ತಾರೆ. ಇದನ್ನು ಏನೆಂದು ಕರೆಯುತ್ತಾರೆ? ಇದನ್ನು ಯುಗ್ಮ ಜೀವಾಣು ಎಂದು ಕರೆಯಲಾಗಿದೆ. ಮೂಲ ಜೀವಕಣ ಅಥವಾ ಜೀವಕೋಶ. ಮೂಲ ಜೀವಕಣ ಅಥವಾ ಜೀವಕೋಶವು ಅಸಂಖ್ಯಾತ ಜೀವಕಣಗಳಾಗಿ ವಿಭಾಗವನ್ನು ಹೊಂದುತ್ತದೆ. ಅವುಗಳಲ್ಲಿ ಕೆಲವು ಚರ್ಮದ ಜೀವಕಣಗಳಾಗಿ, ಕೆಲವು ನರಗಳ ಮತ್ತು ಕೆಲವು ಸ್ನಾಯುಗಳ ಜೀವಕೋಶಗಳಾಗುತ್ತವೆ. ಇನ್ನೂ ಕೆಲವು ವಿವಿಧ ಇಂದ್ರಿಯಗಳ ಇತ್ಯಾದಿಗಳಿಗೆ ಅವಶ್ಯಕವಾದ ಜೀವಕಣಗಳಾಗುತ್ತದೆ. ಅಂದರೆ ಈ ಜೀವಕಣಗಳು ಸಂಪೂರ್ಣ ಒಂದು ಮಗುವಿನ ರೂಪ ಬರಲಿಕ್ಕೆ, ಒಂದು ಮನುಷ್ಯ ಆಗಲಿಕ್ಕೆ ಇರುವಂತಹ ಜೀವಕಣಗಳು. ಅದು ಎಲ್ಲ ರೀತಿಯ ನಮ್ಮ ಶರೀರದಲ್ಲಿರುವಂತಹ ಕಿವಿ, ದೇಹ, ಚರ್ಮ, ನರ, ಸ್ನಾಯು ಎಲ್ಲದಕ್ಕೂ ಬೇಕಾಗಿರುವಂತಹ ಜೀವಕೋಶ. ವಿಭಜನೆಗೊಳ್ಳುವ ಅಥವಾ ವಿಭಾಗವಾಗುವ ಈ ಒಂದು ಪ್ರಕ್ರಿಯೆ ಇದೆಯಲ್ಲ, ಈ ಒಂದು ಜೀವಕಣಗಳೆಲ್ಲ ವಿಭಾಗ ಆಗ್ತಾ ಇರ್ತದೆ. ಅಂದರೆ ಅದು ಆ ಒಂದು ಪ್ರಕ್ರಿಯೆ, ಮಗು ಆಗುವಂತಹ ಸಂದರ್ಭದಲ್ಲಿ ಅದೊಂದು ಪ್ರಕ್ರಿಯೆ ನಡೀತಾ ಇರ್ತದೆ. ಆ ಒಂದು ಪ್ರಕ್ರಿಯೆಯನ್ನು ಜೀವಕಣ ವಿಭಾಗ ಎಂಬುದಾಗಿ ಕರೆಯಲಾಗ್ತದೆ. ಪ್ರಥಮ ಜೀವಕಣವು 23 ಜೊತೆ ವರ್ಣತಂತುಗಳನ್ನು ಒಳಗೊಂಡಿರ್ತದೆ. ಒಟ್ಟು ಎಷ್ಟಿರ್ತದೆ ಅಂದರೆ 23 ವರ್ಣತಂತುಗಳನ್ನು ಹೊಂದಿರ್ತದೆ. ಈ ಒಂದು ಜೀವಕಣದ ಹುಟ್ಟಿಗೆ ತಂದೆ ತಾಯಿ ಇಬ್ಬರ ಕೊಡುಗೆಯೂ ಕೂಡ ಇರುವುದರಿಂದ ವರ್ಣತಂತುಗಳಲ್ಲಿಯೂ ಅವರ ಕೊಡುಗೆ ಅರ್ಧದಷ್ಟಿರುತ್ತದೆ. ಅಂದರೆ ಇದು ತಂದೆ ಮತ್ತು ತಾಯಿಯ ಇಬ್ಬರದ್ದು ಸೇರಿ ಆಗಿರುವಂತಹ ಒಂದು ಕ್ರಿಯೆ ಆಗಿರುವುದರಿಂದ ಅವರ ಇಬ್ಬರ ಒಂದು ಇರುವಂತಹ ಒಂದು ಕೊಡುಗೆ ಅಂತ ಹೇಳ್ಬೋದು. ತಂದೆ ಮತ್ತು ತಾಯಿ ಇಬ್ಬರು ನೀಡಿರುವ, ಇಬ್ಬರಲ್ಲಿ ಕೂಡ ಒಬ್ಬ 23 ಜೊತೆ, ಮತ್ತೊಂದರ ಒಬ್ಬರಲ್ಲಿ 23 ಜೊತೆ ವರ್ಣತಂತುಗಳು ಸೇರಿ 23 ವರ್ಣತಂತುಗಳಾಗುವಂಥದ್ದು ಹೇಗೆ ಅಂದರೆ ಇಬ್ಬರಲ್ಲೂ ಕೂಡ ಸೇರಿ ಆಗಿರುವಂತಹ 23 ವರ್ಣತಂತುಗಳಾಗುತ್ತವೆ. ಇದರ ಒಂದು ವಿಶೇಷ ವರ್ಣತಂತು ವೈ ಲಕ್ಷಣವನ್ನು ಹೊಂದಿದ್ದರೆ ಹುಟ್ಟಲಿರುವ ಮಗು ಗಂಡಾಗಿರುತ್ತದೆ. ಎಕ್ಸ್ ವರ್ಣತಂತುಗಳಾಗಿದ್ದರೆ ಮಗು ಹೆಣ್ಣಾಗುತ್ತದೆ. ಹಾಗೆಯೇ ತಾಯಿಯ ಗರ್ಭಕೋಶದಲ್ಲಿ ಎರಡು ಶುಕ್ಲಾಣುಗಳು ಒಮ್ಮೆಗೆ ಎರಡು ಸ್ತ್ರೀ ಅಂಡಾಣುಗಳೊಂದಿಗೆ ಸೇರಿ ಹೋದಲ್ಲಿ ಅವರಿಗೆ ಅವಳಿ ಜವಳಿ ಮಕ್ಕಳಾಗುವಂಥದ್ದು. ಸಮಾನ ಲಿಂಗಕ್ಕೆ ಸೇರಿದವು ಅಥವಾ ಪ್ರತ್ಯೇಕಕ್ಕೆ ಲಿಂಗಕ್ಕೂ ಕೂಡ ಸೇರಿರ್ಬೋದು. ಅಂದರೆ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಆಗಿರ್ಬೋದು, ಅಥವಾ ಇಬ್ಬರು ಗಂಡು ಮಕ್ಕಳು ಕೂಡ ಆಗಿರ್ಬೋದು, ಅಥವಾ ಒಂದು ಹೆಣ್ಣು ಒಂದು ಗಂಡು ಕೂಡ ಆಗಿರುವಂತಹ ಚಾನ್ಸಸ್ ಇರುವಂಥದ್ದು.
ಇನ್ನು ಕೆಲವೊಮ್ಮೆ ಶುಕ್ಲಾಣು ಅಂಡಾಣುವಿನೊಂದಿಗೆ ಸೇರಿದ ಪ್ರಪ್ರಥಮದಲ್ಲಿ ಇಬ್ಬಾಗವಾಗುವಾಗ ಎರಡು ಸ್ವತಂತ್ರವಾದ ಶುಕ್ಲಾಣುಗಳಾಗಿ ಸಿಡಿದು ಎರಡು ಪ್ರತ್ಯೇಕ ಜೀವಿಗಳ ಹುಟ್ಟಿಗೆ ಕಾರಣವಾಗುವ ಸಾಧ್ಯತೆ ಇದೆ. ಹೀಗೆ ಹುಟ್ಟಿದ ಅವಳಿ ಮಕ್ಕಳನ್ನು ಸಮಾನ ಅವಳಿ ಮಕ್ಕಳು ಎಂದು ಕರೆಯಲಾಗ್ತದೆ. ಅನುವಂಶಿಕತೆಯ ಮತ್ತು ಹುಟ್ಟುವ ಮಕ್ಕಳು ಹೆಣ್ಣು ಅಥವಾ ಗಂಡು ಪ್ರಜೋತ್ಪಾದಕತೆಯ ಕುರಿತು ಈ ಕೆಳಗಿನ ರೇಖಾಚಿತ್ರದಲ್ಲಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ನೋಡಿ. ಎಕ್ಸ್ ಮತ್ತು ವೈ, ಎಕ್ಸ್ ಮತ್ತು ವೈ ಸೇರಿದರೆ ಏನಾಗ್ತದೆ ಅಂದರೆ ಪುರುಷರಾಗುವಂಥದ್ದು. ಎಕ್ಸ್ ಎಕ್ಸ್ ಆಗಿದ್ದರೆ ಅದು ಮಹಿಳೆ. ಇದು ಮಹಿಳೆಯದು, ಮಹಿಳೆಯ ಅಂಡಾಣುವಿನಲ್ಲಿ ಯಾವಾಗಲೂ ಇರುವಂಥದ್ದು ಎಕ್ಸ್ ಎಕ್ಸ್ ಇರುವಂತಹ ಒಂದು ಜೀವಕಣಗಳಿರುವಂಥದ್ದು, ಎಕ್ಸ್ ಎಕ್ಸ್ ಇರುವಂತಹ ಒಂದು ವರ್ಣತಂತುಗಳು. ಇನ್ನು ಪುರುಷರಲ್ಲಿ ಯಾವಾಗಲೂ ಎಕ್ಸ್ ಮತ್ತು ವೈ ಇರುವಂಥದ್ದು. ಯಾವಾಗ ಎಕ್ಸ್ ಮತ್ತು ಇಲ್ಲಿ ಒಂದು ವೈ, ಇಲ್ಲಿ ಒಂದು ಎಕ್ಸ್ ಸೇರಿದರೆ ಅದು ಗಂಡು ಮಗುವಿಗೆ ಕಾರಣ ಆಗ್ತದೆ. ಇಲ್ಲಿಂದ ಒಂದು ಎಕ್ಸ್ ಮತ್ತು ಇಲ್ಲಿಂದ ಒಂದು ಎಕ್ಸೇ ಇದ್ದರೆ ಅದು ಹೆಣ್ಣು ಮಗುವಾಗುವಂಥದ್ದು. ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಪುರುಷರಲ್ಲಿ ಯಾವತ್ತು ಎಕ್ಸ್ ಮತ್ತು ವೈ ವರ್ಣತಂತುಗಳಿರುವಂಥದ್ದು, ಮಹಿಳೆಯರಲ್ಲಿ ಯಾವಾಗಲೂ ಎಕ್ಸ್ ಎಕ್ಸ್ ವರ್ಣತಂತುಗಳು ಇರುವಂಥದ್ದು. ಯಾವಾಗ ಎಕ್ಸ್ ಎಕ್ಸ್ ಸೇರ್ತದೋ ಆವಾಗ ಹೆಣ್ಣು ಮಗು ಆಗ್ತದೆ. ಎಕ್ಸ್ ಮತ್ತು ವೈ ವಿರುದ್ಧ, ಎಕ್ಸ್ ಮತ್ತು ವೈ ಬೇರೆ ಬೇರೆ ಇದ್ದರೆ ಅದು ಗಂಡು ಮಗು. ಇದೂ ಎಕ್ಸ್, ಇದೂ ಎಕ್ಸೇ ಆದರೆ ಅಂತಹ ಸಂದರ್ಭದಲ್ಲಿ ಹೆಣ್ಣು ಮಗು ಆಗುವಂಥದ್ದು. ಎಕ್ಸ್ ಮತ್ತು ವೈ ವರ್ಣತಂತುಗಳನ್ನು ಲಿಂಗ ವರ್ಣತಂತುಗಳೆಂದು ಕರೆಯುತ್ತಾರೆ. ಹಲವಾರು ವರ್ಷಗಳವರೆಗೆ ಜೀವಶಾಸ್ತ್ರಜ್ಞರು ಮಾನವರಲ್ಲಿ 24 ಜೊತೆ ಅಂದರೆ ಅಥವಾ 40 ವರ್ಣತಂತುಗಳಿದ್ದುವೆಂಬುದಾಗಿ ನಂಬಿದರು. ಆದರೆ 1950ರ ಕೊನೆಯ ಅವಧಿಯಲ್ಲಿ ನಡೆಸಿದ ಅಧ್ಯಯನದಲ್ಲಿ 46 ಸಾಮಾನ್ಯವಾದ ಸಂಖ್ಯೆ ಎಂಬುದನ್ನು ತಿಳಿಸಿದರು. ಅರ್ಧ ಭಾಗ ತಂದೆಯಿಂದ 23 ವರ್ಣತಂತುಗಳು, ಅರ್ಧ ಭಾಗ ತಾಯಿಯಿಂದ ಮತ್ತೆ 23 ವರ್ಣತಂತುಗಳು ಸೇರಿ ಒಟ್ಟು 46 ವರ್ಣತಂತುಗಳಾಗ್ತದೆ. ಜೀವಕೋಶಗಳು ಜೀವದ್ರವ್ಯ ಅಥವಾ ಪ್ರಥಮ ಜೀವನಾರಂಭ ರಸದಿಂದ ಉಂಟಾಗುವಂಥದ್ದು. ಬೀಜಕೋಶದಲ್ಲಿರುವ ಅವುಗಳಲ್ಲಿ ವರ್ಣತಂತುಗಳಿರ್ತದೆ. ಇನ್ನು ಬೇರೆ ಬೇರೆ ವಿಷಯಗಳು ಇದರಲ್ಲಿ ಇರ್ತದೆ. ಆದರೆ ನಮಗೆ ಮೇಯ್ನಾಗಿ ಗೊತ್ತಿರಬೇಕಾಗಿರುವಂಥದ್ದು ಈ ರೀತಿಯಾಗಿ ವರ್ಣತಂತುಗಳು ಅಂದರೆ ಪುರುಷರಲ್ಲಿ 23 ವರ್ಣತಂತುಗಳು, ಸ್ತ್ರೀಯರಲ್ಲಿ 23 ವರ್ಣತಂತುಗಳು, ಇಬ್ಬರದ್ದು ಸೇರಿ ನಂತರ ಮಗುವಾಗುವಂಥದ್ದು. ಆದ್ದರಿಂದ ತಾಯಿಯಿಂದ 23, ತಂದೆಯಿಂದ 23 ಸೇರಿ ಒಟ್ಟು 46 ವರ್ಣತಂತುಗಳಾಗಬೇಕು. ಯಾವಾಗ 46 ವರ್ಣತಂತುಗಳಾದ ನಂತರ ಆ ಒಂದು ಮಗುವಿನ ರೂಪ ಬರುವಂಥದ್ದು. ಇಲ್ಲಿ ತಂದೆಯಲ್ಲಿ ಎಕ್ಸ್ ಮತ್ತು ವೈ ವರ್ಣತಂತುಗಳಿರ್ತದೆ, ತಾಯಿಯಲ್ಲಿ ಎಕ್ಸ್ ಎಕ್ಸ್ ವರ್ಣತಂತುಗಳಿರ್ತದೆ. ಯಾವಾಗ ಎಕ್ಸ್ ಎಕ್ಸ್ ಸೇರ್ತದೋ ಆಗ ಹೆಣ್ಣು ಮಗು ಆಗ್ತದೆ, ಎಕ್ಸ್ ಮತ್ತು ವೈ ಸೇರಿದಾಗ ಗಂಡು ಮಗು ಆಗ್ತದೆ. ಇವಿಷ್ಟನ್ನು ನೀವು ಸರಿಯಾಗಿ ನೆನಪಲ್ಲಿರಬೇಕು. ಆವಾಗ ನಿಮಗೆ ಈ ಅನುವಂಶಿಕತೆಯ ಬಗ್ಗೆ ಬರಿತಾ ಹೋಗಲಿಕ್ಕೆ ಆಗ್ತದೆ. ಈ ಒಂದು ಚಿತ್ರವನ್ನು ಮಾಡಬೇಕಾಗ್ತದೆ. ಪುರುಷರಲ್ಲಿ ಎಕ್ಸ್ ಮತ್ತು ವೈ ವರ್ಣತಂತುಗಳಿದೆ, ಮಹಿಳೆಯರಲ್ಲಿ ಎಕ್ಸ್ ಎಕ್ಸ್ ವರ್ಣತಂತುಗಳು, ಸ್ತ್ರೀಯರಲ್ಲಿ ಅಂಡಾಣುಗಳು ಬಿಡುಗಡೆಯಾಗುವಂಥದ್ದು, ಪುರುಷರಲ್ಲಿ ಶುಕ್ಲಾಣುಗಳಿರುವಂಥದ್ದು. ಅದಾದಮೇಲೆ ಈ ರೀತಿಯಾಗಿ ಸೇರುವಂಥದ್ದನ್ನು ನಾವು ಒಂದು ಚಿತ್ರವನ್ನು ಮಾಡುವುದರ ಮೂಲಕ ಕೂಡ ಒಳ್ಳೆಯ ಅಂಕಗಳು ಸಿಗ್ತದೆ. ಅನುವಂಶಿಕತೆಯ ಬಗ್ಗೆ ಬಂದಾಗ ನೀವು ಅದನ್ನು ಬರೀಬೇಕಾಗ್ತದೆ. ಇದು ಯಾವ ರೀತಿ ಒಂದು ಜೀವಕೋಶದ ರಚನೆ ಆಗುವಂಥದ್ದು, ಈ ರೀತಿಯೆಲ್ಲ ಪ್ರತ್ಯೇಕ ಪ್ರತ್ಯೇಕವಾಗ್ತಾ ವಾಗ್ತಾ ಹೋಗಿ ಒಂದು ಭ್ರೂಣವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುವಂಥದ್ದನ್ನು ಕಾಣ್ಬೋದು. ಇದು ಇಷ್ಟು ಅನುವಂಶಿಕತೆಯ ಬಗ್ಗೆ ಇರುವಂಥದ್ದು. ಇನ್ನು ಪರಿಸರದ ಬಗ್ಗೆ ಸ್ವಲ್ಪ ತಿಳಿತಾ ಹೋಗುವ. ಪರಿಸರದ ಬಗ್ಗೆ ತಿಳಿಸಿ, ಪರಿಸರದ ಅರ್ಥ ಅಥವಾ ವ್ಯಾಖ್ಯೆಯನ್ನು ತಿಳಿಸಿ ಅಂತ ಕೇಳ್ಬೋದು. ಪರಿಸರದ ಬಗೆಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಪರಿಸರದ ಬಗೆಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಇದು ಸಮಾಜಶಾಸ್ತ್ರದಲ್ಲಿ ಮಾತ್ರ ಅಲ್ಲದೆ ಅವರು ಒಂದು ರಾಜ್ಯಶಾಸ್ತ್ರ ಅಥವಾ ಇತಿಹಾಸದಲ್ಲಿಯೂ ಕೆಲವೊಮ್ಮೆ ಏನು ಮಾಡ್ತಾರೆ ಅಂದರೆ ಪರಿಸರದ ಬಗ್ಗೆ ಇರ್ತದೆ ನೋಡಿ. ಪ್ರಥಮ ಬಿ.ಎ ನೋಡಿದಾಗ ನಿಮಗೆ ಪರಿಸರದ ಬಗೆಗಳನ್ನು ನಾವು ಪ್ರಥಮ ಬಿ.ಎ ಸಂವಿಧಾನ, ಭಾರತ ಸಂವಿಧಾನ ಮತ್ತು ಮಾನವನ ಹಕ್ಕುಗಳಲ್ಲಿ ಅವರು ಪರಿಸರದ ಬಗ್ಗೆ ಕೇಳಿದ್ದಾರೆ. ಅದಕ್ಕೆ ನಮಗೆ ಬೇಕಾಗ್ತದೆ. ಅದರಿಂದ ಈ ಒಂದು ಪರಿಸರದ ಬಗೆಗಳನ್ನು ಓದ್ಕೊಳ್ಳಿ. ಪರಿಸರದ ಬಗೆಗಳನ್ನು ಅವರು ಚಿತ್ರ ಸಹಿತ ಕೊಟ್ಟಿದ್ದಾರೆ ನೋಡಿ. ಈ ರೀತಿಯಾಗಿ ಒಂದು ಡ್ರಾ ನಕ್ಷೆಯನ್ನು ಮಾಡಿ ಕಲಿತರೆ ತುಂಬಾ ಸುಲಭ ಆಗ್ತದೆ. ಮೊದಲಿಗೆ ಪರಿಸರ ಅಂದರೆ ಏನು ಅಂತ ತಿಳ್ಕೊಳ್ಳುವ. ಸುಲಭವಾಗಿ ಅರ್ಥ ಮಾಡಿಕೊಂಡಿದ್ರೆ ನಮ್ಮ ಸುತ್ತಮುತ್ತಲಿರುವಂತಹ ಪ್ರದೇಶವನ್ನೇ ನಾವು ಪರಿಸರ ಅಂತ ಹೇಳುವಂಥದ್ದು. ನಮ್ಮ ಸುತ್ತಮುತ್ತಲು ಇರುವಂತಹ, ನಮ್ಮ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳೇ ಪರಿಸರ. ನಾವು ಅದರ ವ್ಯಾಖ್ಯೆಯನ್ನು ತಿಳ್ಕೊಳ್ಳುವ. ಪರಿಸರ ಅಂದರೆ ಪಾಸ್ಕಲ್ ಅವರ ಪ್ರಕಾರ ಪರಿಸರ ಅಂದರೆ ಪರಿಸರ ಆ ಪದ ಹೇಳುವಂತೆ ನಮ್ಮ ಸುತ್ತಮುತ್ತಲಿನ ಮತ್ತು ನಮ್ಮ ಮೇಲೆ ಪ್ರಭಾವ ಬೀರುವ ಒಂದು ಅಂಶವಾಗಿರುವಂಥದ್ದೇ ಪರಿಸರ. ಪರಿಸರದ ಬಗೆಗಳನ್ನು ತಿಳಿತಾ ಹೋಗುವ. ಪರಿಸರದಲ್ಲಿ ಎರಡು ಬಗೆಯ ಪರಿಸರವನ್ನು ಕಾಣ್ಬೋದು. ಒಂದು ಆಂತರಿಕ ಪರಿಸರ, ಮತ್ತೊಂದು ಬಾಹ್ಯ ಪರಿಸರ ಎನ್ನುವಂತಹ ಎರಡು ಪಾಯಿಂಟ್ಸ್ಗಳು ಮೇಯ್ನ್ ಆಗಿರುವಂಥದ್ದು. ಈ ಚಿತ್ರವನ್ನೇ ನೋಡ್ಕೊಂಡು ಹೋಗಿ ನಂತರ ಅದರ ವಿವರಣೆಯನ್ನು ಸ್ವಲ್ಪ ಸ್ವಲ್ಪ ಕೊಟ್ಟರೆ ಸಾಕು. ನೋಡಿ, ಪರಿಸರದಲ್ಲಿ ಎರಡು ಪಾಯಿಂಟ್ಸ್, ಆಂತರಿಕ ಪರಿಸರ ಮತ್ತು ಬಾಹ್ಯ ಪರಿಸರ. ಆಂತರಿಕ ಪರಿಸರದಲ್ಲಿ ಮತ್ತೇನು ಪಾಯಿಂಟ್ಸ್ ಇಲ್ಲ.
ಬಾಹ್ಯ ಪರಿಸರದಲ್ಲಿ ನಾವು ನೋಡಿದರೆ ಅದರಲ್ಲಿ ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ. ಬಾಹ್ಯ ಪರಿಸರದಲ್ಲಿ ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ. ಭೌತಿಕ ಪರಿಸರದಲ್ಲಿ ಸ್ವಾಭಾವಿಕ ಪರಿಸರ ಮತ್ತು ಕೃತಕ ಪರಿಸರ. ಸ್ವಾಭಾವಿಕ ಪರಿಸರ ಅಂದರೆ ಮಾನವನ ರಹಿತ ಜೈವಿಕ ವಿಷಯಗಳು, ಇದು ಮಾನವನು ಮಾಡಿರುವಂತಹ ಒಂದು ಪರಿಸರ. ಸಾಮಾಜಿಕ ಪರಿಸರದಲ್ಲಿ 3 ಪಾಯಿಂಟ್ಸ್ ಇದೆ: ಸಾಂಸ್ಕೃತಿಕ ಪರಿಸರ, ಆರ್ಥಿಕ ಪರಿಸರ ಮತ್ತು ಮಾನಸಿಕ ಪರಿಸರ. ಸಾಮಾಜಿಕ ಪರಿಸರದಲ್ಲಿ ಸಾಂಸ್ಕೃತಿಕ ಪರಿಸರ, ಆರ್ಥಿಕ ಪರಿಸರ, ಆಮೇಲೆ ಮಾನಸಿಕ ಪರಿಸರ ಎನ್ನುವಂತಹ 3 ಪಾಯಿಂಟ್ಸನ್ನು ಕಾಣ್ಬೋದು. ಪರಿಸರ ಅಂತ ಹೇಳಿದ ತಕ್ಷಣ ಅಲ್ಲಿ ಆಂತರಿಕ ಪರಿಸರ, ಬಾಹ್ಯ ಪರಿಸರ ನೆನಪಲ್ಲಿರಬೇಕು. ಆಂತರಿಕ ಪರಿಸರ ಎನ್ನುವಂಥದ್ದು ಯಾವ ರೀತಿಯಾಗಿರುತ್ತದೆ ಅಂದರೆ, ಅದು ಆಂತರಿಕ ಪರಿಸರವು ಜೀವಿಗಳ ತಿಳುವಳಿಕೆಯ ಸಮಯದಿಂದ ಅವರ ಮೇಲೆ ಪ್ರಭಾವ ಬೀರಲು ಪ್ರಾರಂಭವಾಗುವಂಥದ್ದು. ಅಂದರೆ ವಂಶವಾಹಿಯಾಗಿ ಆಗುವಂಥದ್ದನ್ನು, ವರ್ತನೆಯ ಮೇಲೆ ವಿವಿಧ ರೀತಿಯಲ್ಲಿ ಪರಿಣಾಮವಾಗುವಂಥದ್ದು. ಆಂತರಿಕವಾಗಿ ಜನನ ಪೂರ್ವದಲ್ಲಿ ಅಂದರೆ ಈಗ ಒಂದು ಪರಿಸರವು ಹೊಟ್ಟೆಯಲ್ಲಿರುವಂತಹ ಮಗು ಅವರು ಆಂತರಿಕವಾಗಿರುವಂಥದ್ದು, ಅದಕ್ಕೆ ಆ ಒಂದು ವರ್ತನೆಯಿಂದಾಗಿ ಅದರ ಮೇಲೆ ಪರಿಣಾಮವನ್ನು ಉಂಟು ಮಾಡುವಂಥದ್ದು. ಈ ಪರಿಸರದಲ್ಲಿ ಆ ಒಂದು ತಾಯಿಗೆ ಆಗಿರುವಂಥ ಆಘಾತ ಇರ್ಬೋದು, ಅಥವಾ ಒಂದು ತಾಯಿಗೆ ಉಂಟಾಗುವಂಥ ಒಂದು ದುಃಖ, ಅದೆಲ್ಲ ಕೂಡ ಏನಾಗಿರ್ತದೆ, ಆ ಮಗುವಿನ ಮೇಲೆ ಪರಿಣಾಮ ಬೀರ್ತದೆ. ಅದು ಒಂದು ಆಂತರಿಕ ಪರಿಸರ, ಅದು ಹುಟ್ಟುವ ಮಗುವಿನ ಮೇಲೆ ತುಂಬ ಪರಿಣಾಮ ಬಿದ್ದು ಆ ಬೆಳವಣಿಗೆ ಕೂಡ ಕುಂಠಿತವಾಗುವಂತಹ ಸನ್ನಿವೇಶ ಉಂಟಾಗ್ತದೆ ಆಂತರಿಕ ಪರಿಸರದಲ್ಲಿ, ಅದು ಜನನದ ಪೂರ್ವದಲ್ಲಿ. ಇನ್ನು ಬಾಹ್ಯ ಪರಿಸರ ಅಂದರೆ ಹೊರಗಿರುವ ಜಗತ್ತು. ಹೊರಗಿರುವ ಜಗತ್ತು ಅಂದರೆ ಅದೊಂದು ಭೌತಿಕ ಪರಿಸರ, ಸಾಮಾಜಿಕ ಪರಿಸರ. ಜನನದ ಸಮಯದಲ್ಲಿ ಮಗುವನ್ನು ತಾಯಿ ಗರ್ಭದ ಬಂಧಿತ ಜನನ ಪೂರ್ವ ಪರಿಸರದಿಂದ ವಿಶಾಲತೆಗೆ ಕರೆದುಕೊಂಡು ಬರ್ತದೆ. ಅಂದರೆ ಬಾಹ್ಯ ಪರಿಸರಕ್ಕೆ ಕರ್ಕೊಂಡು ಬರ್ತದೆ, ಹೊರಗಿನ ಪರಿಸರಕ್ಕೆ ಕರ್ಕೊಂಡು ಬರ್ತಾಳೆ ತಾಯಿ. ಅಂತಹ ಸಂದರ್ಭದಲ್ಲಿ ಉಂಟಾಗುವ ಒಂದು ಪರಿಸರ ಇದೆಯಲ್ಲ, ಅದೊಂದು ಬಾಹ್ಯ ಪರಿಸರ ಅಂತ ಕರೆಯುವಂಥದ್ದು. ಅಲ್ಲಿ ಒಂದು ಭೌತಿಕ ಪರಿಸರ. ಆ ಭೌತಿಕ ಪರಿಸರದಲ್ಲಿ ಗಾಳಿ, ಮಳೆ, ವಾಯುಗುಣ, ನದಿ, ಪರ್ವತ, ಬೆಟ್ಟ, ಗುಡ್ಡ, ಸಮುದ್ರ ಎಲ್ಲ ಇರುವಂಥದ್ದು ಭೌತಿಕ ಪರಿಸರ. ಭೌತಿಕ ಪರಿಸರದಲ್ಲಿ ಸ್ವಾಭಾವಿಕ ಪರಿಸರ ಮತ್ತು ಕೃತಕ ಪರಿಸರ. ಸ್ವಾಭಾವಿಕ ಪರಿಸರವು ಈಗ ಒಂದು ಸಮುದ್ರ ಇರ್ಬೋದು, ನದಿ ಇರ್ಬೋದು, ಅದೆಲ್ಲ ಕೂಡ ಇದು ಸ್ವಾಭಾವಿಕವಾಗಿ ಆಗಿರುವಂಥದ್ದು. ಅದನ್ನು ಯಾರೂ ಸೃಷ್ಟಿ ಮಾಡಿರುವಂಥದ್ದಲ್ಲ, ಮಾನವ ನಿರ್ಮಿತ ಆಗಲಿಲ್ಲ. ಮಾನವನು ನಾವು ನೀವು ಸೇರಿ ಸಮುದ್ರವನ್ನು ಮಾಡಲಿಲ್ಲ, ಅದು ಪ್ರಕೃತಿಯೇ ಮಾಡಿರುವಂಥದ್ದು, ಅದು ಸ್ವಾಭಾವಿಕವಾಗಿರುವಂಥದ್ದು. ಆದರೆ ಯಾವಾಗ ನಾವು ಒಂದು ಬಾವಿಯನ್ನು ತೋಡ್ತೇವೋ ಅಥವಾ ನಮ್ಮ ಮನೆ ಮನೆ ಎದುರು ಒಂದು ಕೊಳವೆ ಬಾವಿಯನ್ನೆಲ್ಲ ತೋಡ್ತೇವೆ. ಅದೆಲ್ಲ ಕೂಡ ಕೃತಕವಾಗಿ ಮಾನವನು ಮಾಡಿರುವಂಥದ್ದು ಅಂತ ಹೇಳ್ಬೋದು. ಇನ್ನು ಸಾಮಾಜಿಕ ಪರಿಸರದಲ್ಲಿ ನೋಡಿದರೆ ಸಾಂಸ್ಕೃತಿಕ ಪರಿಸರ, ಆರ್ಥಿಕ ಪರಿಸರ ಮತ್ತು ಮಾನಸಿಕ ಪರಿಸರ ಎನ್ನುವಂಥದ್ದು ಸಾಮಾಜಿಕ ಪರಿಸರದಲ್ಲಿ. ಸಾಂಸ್ಕೃತಿಕ ಪರಿಸರವನ್ನು ನೋಡಿದರೆ ಅದು ಪದ್ಧತಿಗಳು, ಆಹಾರ, ನಮ್ಮ ರೀತಿ ನೀತಿಗಳು. ಈಗ ಎಲ್ಲರದ್ದು ಕೂಡ ಒಂದೇ ರೀತಿಯ ಸಂಸ್ಕೃತಿ ಇಲ್ಲ, ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇದೆ. ನಮ್ಮ ಆಹಾರ ಇರ್ಬೋದು, ಉಡುಗೆ ತೊಡುಗೆಗಳಿರ್ಬೋದು, ಜೀವನ ರೀತಿಗಳಿರ್ಬೋದು, ಸಂಪ್ರದಾಯಗಳಿರ್ಬೋದು, ನಂಬಿಕೆಗಳಿರ್ಬೋದು, ಎಲ್ಲರದ್ದು ಒಬ್ಬೊಬ್ಬರದ್ದು ಒಂದೊಂದು ರೀತಿಯಲ್ಲಿರುವಂಥದ್ದನ್ನು ಕಾಣ್ಬೋದು. ಇನ್ನು ಆರ್ಥಿಕ ಪರಿಸರ ಅಂದರೆ ನಾವು ಕೆಲಸಕ್ಕಾಗಿ ಹೊರಗೆ ಹೋಗುವಂಥದ್ದು, ಉತ್ಪಾದನೆ ಮಾಡುವಂಥದ್ದು, ಅನುಭೋಗ ಮಾಡುವಂಥದ್ದು, ಹಂಚಿಕೆ ಮಾಡುವಂಥದ್ದು, ಆರ್ಥಿಕವಾಗಿ ಅಂದರೆ ಹಣವನ್ನು ಮಾಡುವಂಥದ್ದು, ಕೆಲಸಕ್ಕೆ ಹೋಗುವಂಥದ್ದು, ಅದೆಲ್ಲ ಇದೆಯಲ್ಲ, ಅದೊಂದು ಆರ್ಥಿಕ ಪರಿಸರ. ಅದಾದ ಮೇಲೆ ಮಾನಸಿಕ ಪರಿಸರ. ಮಾನಸಿಕ ಪರಿಸರ ಅಂತ ಹೇಳಿದ ತಕ್ಷಣ ಅಲ್ಲಿ ಒಂದು ಮನೋಭಾವನೆಗಳು, ಬುದ್ಧಿಶಕ್ತಿಗಳು, ಸಂಕಲ್ಪಗಳು, ಪೂರ್ವಗ್ರಹಗಳು, ಸಾರ್ವಜನಿಕರ ಅಭಿಪ್ರಾಯಗಳು. ಮಾನಸಿಕ ಪರಿಸರವು ಸಮಾಜದಲ್ಲಿ ಇತರ ವ್ಯಕ್ತಿಗಳ ಮೂಲಕ ಮಾನವನ ಮೇಲೆ ಮಾನಸಿಕವಾಗಿ ಬಾಧಿಸುವ ಪ್ರಭಾವ, ಇದು ಮಾನಸಿಕ ಪರಿಸರ ಅಂತ ಹೇಳುವಂಥದ್ದು. ಇದಿಷ್ಟು ಪರಿಸರದ ಬಗೆಗಳನ್ನು ತಿಳಿಸುವಂಥದ್ದು. ಪರಿಸರದ ಬಗೆಗಳನ್ನು ಕೇಳಿದರೆ ನಾವು ಇದನ್ನು ಸರಿಯಾಗಿ ನೋಡಿಕೊಂಡ್ರೆ ಅದನ್ನು ಪಾಯಿಂಟ್ಸ್, ಈ ಒಂದು ನಕ್ಷೆಯನ್ನು ಮಾಡ್ಕೊಳ್ಳಿ ಫಸ್ಟಿಗೆ. ಈಗ ಪರೀಕ್ಷೆಯಲ್ಲಿ ಪರಿಸರದ ಬಗೆಗಳನ್ನು ಬರೆಯಿರಿ ಅಂತ ಹೇಳಿದ ಕೂಡಲೇ ನೀವೇನು ಮಾಡಬೇಕು ಅಂದರೆ ಮೊದಲಿಗೆ ಸ್ವಲ್ಪ ಪೀಠಿಕೆಯನ್ನು ಬರೀಬೇಕು, ಅದಾದ ನಂತರ ಪರಿಸರ ಅರ್ಥವನ್ನು ಬರೀಬೇಕು, ಅದಾದ ನಂತರ ನೀವು ಈ ಒಂದು ನಕ್ಷೆಯನ್ನು ಮಾಡಬೇಕು, ಪರಿಸರದ ಬಗೆಗಳು ಎನ್ನುವಂತೆ ನಕ್ಷೆಯನ್ನು ಮಾಡಬೇಕು. ನಕ್ಷೆಯನ್ನು ಮಾಡಿದ ನಂತರ ಒಂದೊಂದು ಪಾಯಿಂಟ್ಸನ್ನು ಈ ರೀತಿಯಾಗಿ ಬರ್ಕೊಂಡು ಹೋಗಿ ಈ ರೀತಿಯಾಗಿ ಪಾಯಿಂಟ್ಸನ್ನು ಬರೆದು ವಿವರಿಸಿದರೆ ಆಯಿತು. ಇಷ್ಟು ಮಾಡಿದರೆ ಪರಿಸರದ ಬಗೆಗಳಲ್ಲಿ ಬರ್ತದೆ. ಈಗ ನಾವು ಅನುವಂಶಿಕತೆ ಮತ್ತು ಪರಿಸರ ಎರಡನ್ನು ಕೂಡ ಕಲ್ತಿದ್ದೇವೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇನ್ನಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು ಸ್ನೇಹಿತರೆ.